ನಿನಗೆ 100ಕ್ಕೂ ಮಿಕ್ಕಿ ವರ್ಷವಾಗಿದೆ.
ಹಾ ಸರಿ,
ಎಷ್ಟು ನೀಲಗಗನ ನೀನು ಮಾಡಿದ್ದೀ ಅಂತ ನಮಗೂ ಗೊತ್ತುಂಟು.
ಹೌದಾ? ಹಾಗಲ್ಲ,
ನಡೀತಾ ಉಂಟಪ್ಪ, ನಾನು ಇರಬೇಕು ಅಂತಿಲ್ಲ, ನಮಗೆ ಹೆಸರಲ್ಲಿ ನಡೀತಾ ಇರ್ತದೆ.
ಹೌದಾ? ಹೌದಾ?
ಯಾವ ಕಾಲದಲ್ಲಿ ನಿಮ್ಮ ಮನೆಯಲ್ಲಿದ್ರು ಈ ವಸಂತ ಮಾಸದಲ್ಲಿ ಮಳೆಗಾಲದಲ್ಲಿ ಒಂದ್ ದಿವಸವೂ ನಿಮ್ಮ ಮನೇಲಿ.
ಹೇ, ಖಂಡಿತ ಹೌದು. ನಾವು ಹಲವಾರು ಜಲಕ್ರೀಡೆ ಆಡದವರೇ.
ಅಯ್ಯೋಯ್ಯೋ, ನೀನು ಜಲಕ್ರೀಡೆ ಆಡದೇ ಇದ್ದ ಜಲವೇ ಇಲ್ಲ.
ಕಿರಿದಾಗಿ ಹಾಡಿದ್ರು, ನನ್ನ ಕಿರಿಚಿದ್ರು, ನನ್ನ ಹತ್ರ ನಾನು ನೋಡಿ ಮುಂದೆ ನಡೀಲಿಕ್ಕಿಲ್ಲ. ನೀನು ಎಷ್ಟೇ, ನಾನು ಒಂದು ಬಾರಿ ಈಗ
ಏ ಕೋಡಿ,
ಮತ್ತೆ ಮತ್ತೆ ಅದೇ ಆಡಬೇಡ.
ನಿನಗೆ ನಾಟ್ಯ ಆಡುವುದಕ್ಕೆ ಬರುವುದಿಲ್ಲ ಅಂತಲ್ಲ, ಹಾಡುವುದಕ್ಕೆ ಬರುವುದಿಲ್ಲ ಅಂತಲ್ಲ, ನಿನ್ನ ಸ್ವರ ಈಗ ಹೀಗಿರಬಹುದು. ಒಂದು ಕಾಲದಲ್ಲಿ ನೀನು ಭಯಂಕರ ಗಾಯಕನಂತೆ. ಆದ್ರೆ ಈಗ ಕೋಡಿಯನ್ನ ನೋಡುವವರಿಲ್ಲ. ಕೋಡಿ ಮುಸ್ಕಾಕೊಂಡು ಮಲ್ಕೊಳ್ಳುವುದೇ ನೋಡಿ.
ಕಿರಿದಾಗಿ ಹಾಡಿದ್ರು, ನನ್ನ ಕಿರಿಚಿದ್ರು, ನನ್ನ ಹತ್ರ ನಾನು ನೋಡಿ ಮುಂದೆ ನಡೀಲಿಕ್ಕಿಲ್ಲ. ನೀನು ಎಷ್ಟೇ, ನಾನು ಒಂದು ಬಾರಿ ಈಗ
ಏ ಕೋಡಿ,
ಮತ್ತೆ ಮತ್ತೆ ಅದೇ ಆಡಬೇಡ.
ಇದುವರೆಗೆ ನೀನು ಹೇಳಿಕೊಂಡು ಬಂದದ್ದು ಉಳಿದವರೆಲ್ಲ ನನ್ನನ್ನೇ ನೋಡಿ ಬಾಕಿ ಉಳಿದವರನ್ನು ನೋಡುವುದೇ ಬೇಡ ಅಂತ ಹೇಳಿರಬಹುದು. ಆದ್ರೆ ಈಗ ಕೋಡಿಯನ್ನ ನೋಡುವವರಿಲ್ಲ. ಕೋಡಿ ಮುಸ್ಕಾಕೊಂಡು ಮಲ್ಕೊಳ್ಳುವುದೇ ನೋಡಿ, ಬೇರೆ ಯಾವುದು ನೋಡುವುದು ಬೇಡ.
ಹೌದಾ?
ನಿನ್ನ ಕತೆ ನಾನು ಕೇಳಿದ್ದೇನೆ. ವರವಿರೋಚನ ಪುತ್ರನು ವೈರೋಚನೆಯಲ್ಲಿ ಕಾಳಗಕ್ಕಾಗಿ ಹೋದೆಯಂತೆ, ಹೋರಾಟದಲ್ಲಿ ಅವನೊಂದಿಗೆ
ಹೌದು. ನಾನು ಒಂದ್ ದಿವಸ ಮನೇಲಿ ಕೂತ್ಕೊಳ್ಳುವುದಿಲ್ಲ. ನೀನು ಯಾಕೆ ಹೇಗೆ ಮುಸ್ಕಾಕಿ ಮಲಗಿ ಅಂತ ಹೇಳಿದ್ರೆ ಅದು ಸುಲಭವಲ್ಲ. ನಾನು ವೈಶಾಖ ಮಳೆಗಾಲದಲ್ಲಿ ಒಂದ್ ದಿವಸ ಮನೆಯಲ್ಲಿ ಗೊತ್ತುಂಟು ನಿನಗೆ?
ಗೊತ್ತುಂಟಪ್ಪ, ನೀನು ಒಂದು ದಿವಸ ಮನೇಲಿ ಕೂತ್ರೆ ನಿನಗೆ ಮನೆಯಲ್ಲೇ ಆಪತ್ತುಂಟು ಅಂತ ತಿಳ್ಬೇಕು ಅಂತ.
ಆಪತ್ತಲ್ಲ, ಇರುವಂತಹ ಒಂದು ಮನಸ್ಸಲ್ಲ ನನ್ನದು. ಯಾವಾಗಲೂ ಹೋರಾಟಗಾರ ನಾನು. ಸ್ಪರ್ಧಾ ಮನೋಭಾವ.
ಸದಾ ತಿರುಗಾಟದಲ್ಲಿರಬೇಕು. ತಪ್ಪಲ್ಲಪ್ಪ.
ಸರಿ.
ದೇಶವನ್ನು ಸುತ್ತಬೇಕು, ಕೋಶವನ್ನು ಓದಬೇಕು.
ಕೋಶ. ಹೌದು.
ಊರೂರು ಸುತ್ತಿದ ಪ್ರಭಾವದಿಂದ ಲೋಕಮುಖದಲ್ಲಿ ನಿನ್ನ ಪ್ರತಿಭೆಯನ್ನ, ನಿನ್ನ ಯೋಗ್ಯತೆಯನ್ನ ಪ್ರತಿಷ್ಠಾಪಿಸಿದವನಿಲ್ಲ ಅಂತ ಹೇಳುವುದಿಲ್ಲ.
ಅನುಭವ ಹೆಚ್ಚಾಗ್ತದೆ. ಸರಿ. ಸರಿ, ಹೋಗಿದ್ದೆ.
ಆ ವಿರೋಚನೆಯಲ್ಲಿ ಹೋರಾಟವನ್ನು ಮಾಡಿ ಕೈ ಸೋತವ ನೀನು.
ಹಾ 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 ಹೇಳಿ ಹೇಳಿ ಹೇಳಿ.
ಅವನನ್ನು ಹಾಗೆ ಬಿಟ್ಟ, ತಕೊಂಡೋಗಿ ಸೆರೆಮನೆಯಲ್ಲಿಟ್ಟ. ಆದ್ರೆ ನಮ್ಮಲ್ಲಿ ಇನ್ನೂ ಸಂಸ್ಕಾರಯುತವಾದ ಜನರಿದ್ದಾರೆ.
ಹಾ ಹಾ ಸರಿ ಸರಿ.
ರೋಗಿಯನ್ನು ನೋಡುವುದಕ್ಕೆ ಹೋಗಿ, ಮಹಾರಾಜನನ್ನು ನೋಡುವುದಕ್ಕೆ ಹೋಗುವಾಗ, ಮಕ್ಕಳಿದ್ದ ಮನೆಗೆ ಹೋಗುವಾಗ, ಪ್ರಾಣಿ ಸಂಗ್ರಹಾಲಯಕ್ಕೆ ಹೋಗುವಾಗ ಏನಾದ್ರೂ ಹಣ್ಣು ತಿಂಡಿ ಇದನ್ನೆಲ್ಲ ತಗೊಂಡು ಹೋಗ್ತಾರೆ.
ಹಾ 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 ಹೌದು.
ಹೌದಾ? ನಿನ್ನನ್ನು ತಗೊಂಡು ಹೋಗಲು ಸೆರೆಗೆ ಹಾಕಿದ.
ಹಾ ಹಾ
ಅಲ್ಲಿ ಸೆರೆಗೆ ಹಾಕಿದ್ಮೇಲೆ ಒಂದು ಪ್ರಚಾರ ಆಯ್ತು, ಒಂದು 10 ತಲೆಯ ಹುಳು ನಮ್ಮ ಸೆರೆಯಲ್ಲಿ ಉಂಟು ಅಂತ ಉಳಿದವರ ವಿಚಾರ ಗೊತ್ತಾಯ್ತು.
ಹಾ ಹಾ 10 ತಲೆ ಹುಳ. ಹಾ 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 ನಿನ್ನ ಲೆಕ್ಕದಲ್ಲಿ 10 ತಲೆ ಹುಳ.
ಹುಳ ಆಯ್ತಾ? ನಿನ್ನನ್ನು ಸೆರೆಮನೆಯಲ್ಲಿಟ್ಟದ್ದಾದ್ರೂ ಉಳಿದವರು ಅದೊಂದು ಪ್ರಾಣಿ ಸಂಗ್ರಹಾಲಯ, ನೀನೊಂದು ಪ್ರಾಣಿ ಅಂತ ತಿಳ್ಕೊಂಡು ನಿನಗೆ ತಿನ್ನುವುದಕ್ಕೆ ಹಣ್ಣನ್ನ, ಉಳಿದ ತಿಂಡಿಗಳನ್ನ.
ಹಾ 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 ಅಲ್ಲ, ಈಗ 10 ತಲೆ 20 ತೋಳು ಇರುವ ನನಗೆ ಸರಿಯಾದ ಆಕಾರ ಉಂಟು.
ಹಾ ಹಾ
ನಿಂದು 1000 ಆಚೆ ಬದಿಯಲ್ಲಿ ರಾಶಿ ಬಿತ್ಕೊಂಡಿತ್ತಲ್ಲ ಮಾರ, ಇದೆಂತದ್ದು? ಇದು ಯಾವ ಜಾತಿ ಹುಳ ಇದು?
ಇದು ವಿಶೇಷ ಆಕರ್ಷಣೆ.
ತಲೆ ಒಂದೇ ಇರುವುದು, ಎಂತ ಆಕರ್ಷಣೆ ಅಲ್ವಾ?
ಒಂದು ತಲೆಗೆ 2 ತೋಳು ಇದ್ದದ್ದೇ, 10 ತಲೆಗೆ 20 ತೋಳು.
ಸರಿ ಉಂಟು.
ಇದು ವಿಶೇಷ,
ಇದು ವಿಚಿತ್ರ ಅಲ್ಲ, ವಿಕಾರ ಅಲ್ಲ, ಹುಳ ಅಂತ ಹೇಳಿದಿ ನೀನು. ನೀನು ಹುಳ ಅಂತದಕ್ಕೆ ನಾನು ಹೇಳಿದ್ದು.
ಇದು ವಿಶೇಷ.
ಇದು ಯಾವ ಜಾತಿ ಹುಳ ಇದು?
ಅದು ಸೆರೆಯಲ್ಲಿಟ್ಟದ್ರಿಂದ ಅದು ಪ್ರಾಣಿ ಸಂಗ್ರಹಾಲಯ ಅಂತ ಉಳಿದವರು ತಿಳ್ಕೊಂಡದ್ದು.
ಹೌದಾ?
ಅವರು ಬಂದವರು
ಪ್ರಾಣಿಗಳನ್ನು ಇಡುವುದು ಬೇರೆ, ವ್ಯಕ್ತಿಗಳನ್ನು ಇಡುವುದು ಬೇರೆ.
ನಿನ್ನನ್ನು ಅವ್ರು ಹಾಗೆ ತಿಳ್ಕೊಂಡದ್ದು.
ಹಾ ಹಾ ಇರ್ಲಿ ಇರ್ಲಿ, ನಿನ್ನ ಅನುಭವಕ್ಕೆ ಮಾತಾಡು.
ಅವ್ರು ನನ್ನ ಅನುಭವ ಅಲ್ಲ, ಇದುವರೆಗೆ ಅಂತದ್ದನ್ನ ಕಾಣದೇ ಇದ್ದಂತ ಕಂಡವನಿ ಕೇಳಿದವ ನಾನೇ ಅಲ್ಲ.
ಸರಿ, ಅಲ್ಲಿ ಕಂಡವ ನಾನೇ ಅಲ್ವ, ನೀನಲ್ಲಲ್ಲ, ಅನುಭವಿಸಿದವ ನಾನೇ ಅಲ್ವ.
ವರದಿಂದ ಒಂದೊಂದು ತುತ್ತಿಗೆ ಬೇಕಾಗಿ ನಿನ್ನನ್ನು ಕುಣಿಸಿದ್ದು, ನೀನವ್ರ ಮುಂದೆ ನಾಟ್ಯವನ್ನಾಡಿದ್ದು. ನಿನಗೆ ನಾಟ್ಯ ಆಡುವುದಕ್ಕೆ ಬರುವುದಿಲ್ಲ ಅಂತಲ್ಲ, ಹಾಡುವುದಕ್ಕೆ ಬರುವುದಿಲ್ಲ ಅಂತಲ್ಲ, ನಿನ್ನ ಸ್ವರ ಈಗ ಹೀಗಿರಬಹುದು. ಒಂದು ಕಾಲದಲ್ಲಿ ನೀನು ಭಯಂಕರ ಗಾಯಕನಂತೆ. ಎಲ್ಲಿ ಹೇಳು?
ಅಲ್ಲಿ ಕೈಲಾಸದಲ್ಲಿ ಸಾಮಗಾನ.
ಕೈಲಾಸದಲ್ಲಿ ನಿನ್ನ ಕೈ ಅಡಿ ಸಿಕ್ಕರು ಬಿದ್ರು
ಕೈ ನಮ್ದು ಅಡಿ ಸಿಕ್ಕಿದ್ರು ಮೇಲೆ ಬಂದಿದ್ದಾರೆ.
ಶಿರ ಕಡಿದು, ಶಿರ ಕಡಿದು ಬುರುಡೆಯನು, ನರ ಕಡಿದು ತಂತಿಯನ್ನು ಮಾಡಿ ಅದಕ್ಕೆ ಜೋಡಿಸಿ ಸಾಮಗಾನವನ್ನು ಹಾಡಿದ.
ಕಡ್ದದ್ದೆಲ್ಲ ನಾನೇ ಅಲ್ಲ, ಯಾವ್ದಾದ್ರು ಕಡ್ದಿದ್ದೆ ಅಂತ ಗೊತ್ತುಂಟು ನನಗೆ.
ಗೊತ್ತುಂಟು, ಪ್ರಚಾರ ಉಂಟು. ನೀನು ಎಲ್ಲಿ ಹೋಗಿ ಏನೇನು ಕಡ್ದಿದ್ದೀಯ ಎಲ್ಲ.
ಅಂತ ಪರಶಿವನನ್ನು ಮೆಚ್ಚಿಸಿದ್ದೇನೆ.
ಹೌದಪ್ಪ.
ಆ ಸಾಮಗಾನವನ್ನು ಹಾಡಿ.
ಹಾಗಾಗಿ ಅವನಿಗೆ ಸಾಮಗಾನ ಪ್ರಿಯ ಎನ್ನುವಂತ ಹೆಸರು ಬಂದದ್ದು ನಿನ್ನಿಂದ.
ಸರಿ.
ಅಯ್ಯ, ನಿನ್ನ ಯೋಗ್ಯತೆ ಏನು ಎಷ್ಟು ಹೊತ್ತು ಗೊತ್ತುಂಟು?
ಏನು?
ಇದು ಬಂದು ಹಾರಾಟ ಮಾಡ್ತೀಯ.
ನನಗೆ ಹೇಳುವ ನೀನೇನು ಮಾಡ್ತಾ ಇದ್ದಿ ಇಷ್ಟೊತ್ತು?
ಏನ್ ಮಾಡಿದ್ಯ?
ಗಾಡ
ಗಾಡಗತಿಯರ ಕೂಡಿ, ಗಾಡಗತಿಯರ ಕೂಡಿ, ಗಾಡಗತಿಯರ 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 ಕೂಡಿ ಮಧ್ಯಾಹ್ನದೋಳ್ ಆಡುವೆ ನೀರ ಕೋಡಿ, ಮಧ್ಯಾಹ್ನದೋಳ್
ಮಧ್ಯ ನೀರ್ ಮಧ್ಯಾಹ್ನ ಆಡುವೆ
ಆಡುವೆ ನೀ ಆಡುವೆ ಆಡುವೆ ಏ ಕೋಳಿ ಕೋಳಿ ಮಧ್ಯಾಹ್ನದೋಳ್ ಆಡುವೆ ನೀರ ನೀರಾಟ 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 ಆಟ ಆಡುವೆ ನೀರ ಕೋಡಿ.
ನೀರ ಕೋಡಿ.
ತಿನ್ನ ತಿನ್ನ.
ಪ್ರತಿಭಟ
ಪ್ರತಿಭಟನ
ನೀನು ಮಾಡದೆ
ತೊಲಗು ಹೇಳಿ
ಹೇಳಿ ಹೇಳಿ.
ಹೇಳಿ ರೂಢಿ ಪರರುಳು ನೀ ಪ್ರತಿಭಟನಲ್ಲಿ ನೋಡದೆ ತೊಲಗು ಹೇಳಿ ಏ ಕೋಡಿ ನೀ ನೋಡದೆ ತೊಲಗು ಹೇಳಿ.
ಹೇಳಿ ತೊಲಗು ಹೇಳಿ ಹೇಳಿ
ಹೇಳಿ ತೊಲಗು ಹೇಳಿ.
ಕಾರ್ತವೀರ್ಯ.
ಸುದೀರ್ಘವಾದ ಜೀವನದಲ್ಲಿ ಇದುವರೆಗೆ ನೀನು ಎಲ್ಲಿ ಹೋಗಿದ್ದೀಯ, ಏನು ಮಾಡಿದ್ದೀಯ ಎಲ್ಲವನ್ನ ನಾನು ತಿಳಿದಿದ್ದೇನೆ.
ಸರಿ, ಹೌದಾ?
ಆ ಆ
ಅಯ್ಯ, ನನ್ನನ್ನು ಆ ರೀತಿಯಲ್ಲಿ ಚೀಗಿಳಿಯುವಂತಹ ನೀನು ಒಬ್ಬ ಸಭ್ಯ ಸಂಭಾವಿತನಾಗಿದ್ದರೆ, ಒಬ್ಬ ಅರಸನಾಗಿದ್ದರೆ, ನೃಪಧರ್ಮವನ್ನು ಅರಿತದವನಾಗಿದ್ದರೆ ಮಾಡುವ ಕೆಲಸ ಇದಲ್ಲ.
ಆ ಹ್ಮ್ ಆ ಆ
ಏನ್ ಮಾಡ್ತಾ ಇದ್ದಿ? ನೀರಾಟವಾಡ್ತಾ ಇದ್ದಿ.
ಆ
ಯಾರ ಜೊತೆಯಲ್ಲಿ? ಅಲ್ಲ, ನೀರಾಟ ಆಡುವ ಹೆಣ್ಮಕ್ಳ ಜೊತೆಯಲ್ಲಿ.
ಹ್ಮ್
ನಾವು ಹಲವಾರು ಜಲಕ್ರೀಡೆ ಆಡದವರೇ.
ಅಯ್ಯಯ್ಯೋ, ನೀನು ಜಲಕ್ರೀಡೆ ಆಡದೇ ಇದ್ದ ಜಲವೇ ಇಲ್ಲ.
ವರ್ತಮಾನ ಉಂಟು ನಿಮ್ಗೆಲ್ಲ.
ವರ್ತಮಾನ ಇಲ್ಲದೆ.
ನೀಲ ಗಗನ ಅಂತಹದ್ದನ್ನು ಎಷ್ಟನ್ನು ಕಂಡವ ಈ ರಾವಣೇಶ್ವರ.
ಆ ನಿನಗೆ 100ಕ್ಕೂ ಮಿಕ್ಕಿ ವರ್ಷವಾಗಿದೆ.
ಹಾ ಸರಿ,
ಎಷ್ಟು ನೀಲ ಗಗನ ನೀನು ಮಾಡಿದ್ದೀಯ ಅಂತ ನಮಗೂ ಗೊತ್ತುಂಟು.
ಹೌದಾ?
ಆ ಆ
ಹಾಗಾಗಿ ಈವಾಗ ನೀನು ಮಾಡುವಂತಹ ಈ ವೇಳೆಯನ್ನು ಗ್ರಹಿಸಿದರೆ ನಡು ಮಧ್ಯಾಹ್ನ ಅರಸನಾದಂತಹ ನೀನು ಓಲಗ ಚಾವಡಿಯಲ್ಲಿ ವಿಸ್ತರವನ್ನೇರಿ ರಾಜಕೀಯ ವಿಷಯದಲ್ಲಿ ಮಗ್ನನಾಗಬೇಕಾದಂತಹ ನೀನು ಸಾಮಾನ್ಯ ವಿಷಯ ಲಪ್ಪಟದ ಹಾಗೆ ಹೆಣ್ಣಿನ ಜೊತೆ ನೀರಾಟ ಆಡ್ತಾ ಇದೆಯಲ್ಲ, ಏ ಕೋಡಿ
ಹಾ ಹ್ಮ್ ಆ ಹ್ಮ್ ಒಂದು ವಿಚಾರ, ಒಂದು ದೃಶ್ಯ ಕಾಣುವಾಗ ಎಲ್ಲರ ಕಣ್ಣಿಗೂ ಒಂದೇ ರೀತಿ ಕಾಣ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಏನು? ಹಾ ಸರಿ,
ಒಂದು ಕತ್ತೆಯೊಂದಿಗೆ ದಂಪತಿಗಳಿಬ್ರು ಹೋಗ್ತಾ ಇರ್ತಾರೆ.
ಹಾ ಹಾ
ನೋಡಿದವರು ಹೇಳ್ತಾರಂತೆ, ಆ ಗಂಡ ಹೆಂಡತಿಗೆ ನಾಚಿಕೆ ಆಗುದಿಲ್ವಾ, ಕತ್ತೆ ಹಿಂದೆ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ.
ಹಾ
ಈ ಅಪವಾದ ಬೇಡ ಅಂತ ತಿಳ್ಕೊಂಡು ಅವರ ಕೈಯಲ್ಲಿದ್ದ ಗಂಟನ್ನು ತೆಗೆದು ಕತ್ತೆಯ ಮೇಲೆ ಹಾಕಿ ಇವರು ಮುಂದೆ ನಡ್ಕೊಂಡು ಕತ್ತೆಯನ್ನ ಹಿಂದೆ ನಡೆಸ್ಕೊಂಡು ಬರ್ಲಿಕ್ಕೆ ಪ್ರಾರಂಭ ಮಾಡಿದ್ರು.
ಹಾ ಹಾ ಅವಾಗ ಕತ್ತೆಯನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಆಗಲೂ ಕಂಡವ್ರು ಹೇಳಿದ್ರು, ಕತ್ತೆಯನ್ನು ಗಂಡ ಹೆಂಡತಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ.
ಹಾಗೆ ಹಾಗೆ.
ಇದು ಬೇಡ ಅಂತ ಹೇಳಿ ಗಂಡ ಆಚೆಗೆ ಹೆಂಡತಿ ಈಚೆಗೆ ಕತ್ತೆ ಮಧ್ಯ ಹೀಗೆ ಕರ್ಕೊಂಡು ಹೋಗ್ತಾ ಇದ್ರಂತೆ.
ಕತ್ತೆ ಮಧ್ಯ ಆವಾಗ ಕತ್ತೆ ಮಧ್ಯ ಇವ್ರಿಗೆ ಬೇರೆ ಯಾರು ಜನ ಸಿಕ್ಕಲಿಲ್ಲ, ಇವ್ರಿಗೆ ಸಿಕ್ಕಿದ ಕತ್ತೆ ಅಂತ ಕರ್ಕೊಂಡು
ಆವಾಗ ಏನ್ ಹೇಳಿದ್ರು? ಹಾಗಾಗಿ ಕಾಣುವ ದೃಶ್ಯ ಒಂದು, ಅರ್ಥವಿಸಿಕೊಳ್ಳುವ ರೀತಿ ಬೇರೆ ಬೇರೆ. ರಾಜನಾಗಿ ಸಿಂಹವಿಷ್ಟರವನ್ನು ಏರಬೇಕು ಅಂತ ನೀನು ಹೇಳಿದ್ದೀಯ. ನಾನು ಪುರಪ್ರವೇಶವನ್ನು ಮಾಡದ ವರ್ಷಗಳೇ ಕಳೆದು ಹೋಯಿತು.
ಹೌದಾ?
ಯಾಕೆ ಬೇಕಾಗಿ ನಡೀತಾ ಉಂಟಪ್ಪ, ನಾನು ಇರಬೇಕು ಅಂತಿಲ್ಲ, ನಮ್ಮ ಹೆಸರಲ್ಲಿ ನಡೀತಾ ಇರ್ತದೆ.
ನೀನು ಅಲ್ಲಿ ನಡೀತಾ ಉಂಟಲ್ಲ? ಹೌದಾ? ಅಬ್ಬಾ ಹೌದಾ?
ಯಾಕೆ ದಿಗ್ವಿಜಯಕ್ಕಾಗಿ ಹೋದವ ನಾನು ದಿಗ್ವಿಜಯವನ್ನು ಪೂರೈಸಿ ಪುರಪ್ರವೇಶ ಮಾಡಿದ್ದಷ್ಟೇ.
ಹಾ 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 ಹಾ
ಈ ಕಾಲಕ್ಕೆ ಬೇಕಾಗಿ ರಾಜಮನೆತನದಲ್ಲಿ ಹುಟ್ಟಿಕೊಂಡಂತ ನಾನು ವನವಿಹಾರ ಜಲಕ್ರೀಡೆಯನ್ನು ಮಾಡಿದ್ರೆ ಅಪರಾಧ ಅಲ್ಲ ಅಲ್ವಾ?
ಹಾ ಹಾ ವಸಂತ ಮಾಸ ಅಲ್ಲ, ಒಂದು ಕಾಲದಲ್ಲಿ ಈ ಮಾಸದಲ್ಲಿ ಭಯಂಕರ
ಈ ವಸಂತ ಯಾವ ಕಾಲದಲ್ಲಿ ನಿಮ್ಮ ಮನೆಯಲ್ಲಿದ್ರು ಈ ವಸಂತ ಮಾಸದಲ್ಲಿ ಮಳೆಗಾಲದಲ್ಲಿ ಒಂದ್ ದಿವಸ ನಿಮ್ಮ ಮನೇಲಿ.
ಖಂಡಿತ ಹೌದು.
ಹಾ
ಅದನ್ನ ಸವಿಯುವುದಕ್ಕೋಸ್ಕರವಾಗಿ ಬಂದಿದ್ಯಲ್ಲ, ನಾನು ಬಂದದ್ದು ಅದಕ್ಕಾಗಿ ಅಲ್ಲ.
ಹಾ ಹಾ
ನನಗೆ ನೀನೆಲ್ಲ ದಿಗ್ವಿಜಯ ಮುಗಿಸಿ ಬಂದಿದ್ಯಲ್ಲ, ಎಲ್ಲರೂ ನೀನು ಗೆದ್ದಿದ್ದಿ, ನಿನ್ನನ್ನು ಗೆದ್ದರೆ ಎಲ್ಲರನ್ನು ಗೆದ್ದಾಗ ಆಗ್ತದೆ ಅನ್ನೋ ಕಾರಣ.
ಹಾ ಹಾ ಏನು ಅಂತ ನೋಡ್ತಾ.